ತನ್ನ ಹೆಂಡತಿಗೆ ಸೀರೆ ಇಷ್ಟವಾಗದಿದ್ದಕ್ಕೆ ಹೀಗ ಮಾಡೋದು, ಒಳ್ಳೆ ಸೀರೆ ತೋರಿಸದಿದ್ದಕ್ಕೆ ಪತಿಯಿಂದ ಶಾಪ್ ಮಾಲೀಕನಿಗೆ ಗೂಸಾ ಬಿದ್ದಿದೆ. ಹೆಂಡತಿಗೆ ಸೀರೆ ಇಷ್ಟವಾಗದಿದ್ದಕ್ಕೆ ಶಾಪ್ ಮಾಲೀಕನಿಗೆ ಥಳಿಸಿದ್ದಾನೆ ಪತಿರಾಯ. ತನ್ನ ಹೆಂಡತಿಗೆ ಸೀರೆ ಇಷ್ಟ ಆಗಿಲ್ಲ ಅನ್ನೋದು ಇಲ್ಲಿ ಮ್ಯಾಟ್ರ್ ಆಗಿಲ್ಲ, ಸೀರೆ ಸರಿಯಾಗಿ ತೋರಿಸ್ತಾ ಇಲ್ಲ ಅಂಗಡಿ ಮಾಲೀಕ ಅಂತ ಶಾಪ್ನ ಮಾಲೀಕನಿಗೆ ಸರಿಯಾಗಿ ಗೂಸಾ ಕೊಟ್ಟಿದ್ದಾನೆ. ಹೆಂಡತಿಗೆ ಸೀರೆ ಇಷ್ಟ ಆಗ್ತಾ ಇಲ್ಲ ಅಂತ ಹೆಂಡತಿಗಂತೂ ಅಂಗಡಿ ಮುಂದೆ ಗೂಸಾ ಕೊಡೋದಕ್ಕಾಗಲ್ಲ, ಅಂಗಡಿ ಮಾಲೀಕನಿಗೆ ಥಳಿಸ್ಬಿಟ್ಟಿದ್ದಾನೆ. ಅಂದ್ರೆ ಎತ್ತಿಗೆ ಜ್ವರ ಬಂದಾಗ ಎಮ್ಮೆಗೆ ಬರೆ ಹಾಕ್ತಾರಲ್ಲ, ಅಟ್ಲೀಸ್ಟ್ ಎಚ್ಚೆತ್ಕೊಳ್ಳಿ ಅಂತ ಆ ರೀತಿ ಮಾಡಿದ್ನೋ ಏನೋ ಗೊತ್ತಿಲ್ಲ ಭೂಪ. ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಸಿ ಪಿ ಬಜಾರ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಶಾಪ್ನಿಂದ ಹೆಂಡತಿಗಾಗಿ ಸೀರೆ ಕೊಂಡೊಯ್ತಾ ಇದ್ದಂತಹ ಮೊಹಮ್ಮದ್ ಎಂಬಾತ, ಆದ್ರೆ ಈ ಸೀರೆ ಹೆಂಡತಿಗೆ ಇಷ್ಟವಾಗಿಲ್ಲ ಅಂತ ವಾಪಸ್ ತಂದಿದ್ದ ವ್ಯಕ್ತಿ ಮತ್ತೆ ಬೇರೆ ಬೇರೆ ಸೀರೆ ನೋಡಿ ಯಾವುದು ಕೂಡ ಇಷ್ಟವಾಗದ ಇದ್ದಕ್ಕೆ ಗಲಾಟೆ ಮಾಡ್ಕೊಂಡಿದ್ದಾನೆ. ಸೀರೆ ತೆಗೆದುಕೊಂಡು ಹೋಗಿದ್ದಾರೆ, ಆದ್ರೆ ಹೆಂಡತಿಗೆ ಸೀರೆ ಇಷ್ಟ ಆಗಿಲ್ಲ. ಹೆಂಡತಿಗೆ ಸೀರೆ ಇಷ್ಟ ಆಗಿಲ್ಲ ಅನ್ನೋ ಕಾರಣಕ್ಕೆ ಅಂಗಡಿ ಮಾಲೀಕನಿಗೆ ಬಂದು ತಿಳಿಸಿದ್ದಾನೆ, ಸರಿಯಾದ ಸೀರೆ ಯಾಕೆ ತೋರಿಸಿಲ್ಲ, ನನ್ನ ಹೆಂಡತಿಗೆ ಇಷ್ಟ ಆಗಿಲ್ಲ ಅಂತ. ಒಳ್ಳೆ ಸೀರೆ ಇಡದೆ ಇದ್ರೆ ಯಾಕೆ ಅಂಗಡಿ ಇಡ್ತೀಯಾ, ಅಂಗಡಿನ ಮುಚ್ಚು. ಬಟ್ಟೆ ಅಂಗಡಿಯ ಸಿ ಸಿ ಕ್ಯಾಮ್ರಾದಲ್ಲಿ ಹಲ್ಲೆ ಮಾಡಿರುವಂತಹ ದೃಶ್ಯ ಕೂಡ ಸರಿಯಾಗಿದೆ. ನೋಡ್ತಾ ಇದ್ದೀರಾ ನೀವು ಸಿ ಸಿ ಟಿವಿಯಲ್ಲಿ ಸೆರೆಯಾಗಿರುವಂತಹ ದೃಶ್ಯವನ್ನ. ಅಂಗಡಿ ಮಾಲೀಕನಿಗೆ ತಿಳಿಸಿದ್ದಾನೆ. ಮೊದಲು ಸೀರೆ ತೆಗೆದುಕೊಂಡು ಹೋಗಿದ್ದಾನೆ ಹೆಂಡತಿಗೋಸ್ಕರ, ಹೆಂಡತಿಗೆ ಇಷ್ಟ ಆಗಿಲ್ಲ. ಇಷ್ಟ ಆಗಿಲ್ಲ ಅನ್ನೋ ಕಾರಣಕ್ಕೆ ಹೆಂಡತಿನೇ ಜೊತೆ ಕರ್ಕೊಂಡು ಬಂದು ಸೀರೆ ಚೇಂಜ್ ಮಾಡ್ಕೊಂಡು ಹೋಗಬಹುದಿತ್ತು, ಆ ಒಂದು ಆಪ್ಷನ್ ಕೂಡ ಇತ್ತು. ಆದ್ರೆ ಅಂಗಡಿ ಮಾಲೀಕನಿಗೆ ಥಳಿಸಿದ್ದಾನೆ.